ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ತಾನೆ, ಈ ಮನುಷ್ಯರು ಇಚ್ಛಿಸದಿದ್ದರೂ ಕೂಡ ಬಲವಂತವಾಗಿ ತೊಡಗಿಸಲ್ಪಟ್ಟವರಂತೆ ಯಾವುದರಿಂದ ಪ್ರೇರೇಪಿತರಾಗಿ ಪಾಪ ಕರ್ಮಗಳನ್ನು ಮಾಡ್ತಾರೆ? ತಪ್ಪು ಅಂತ ಗೊತ್ತಿದ್ದು ಯಾಕೆ ತಪ್ಪನ್ನೇ ಮಾಡ್ತಾರೆ? ಅವರನ್ನು ಪ್ರೇರೇಪಿಸುವ ಶಕ್ತಿಯಾದರೂ ಯಾವುದು ಅಂತ ಕೇಳ್ತಾನೆ ಅರ್ಜುನ. ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ ಶ್ರೀಕೃಷ್ಣ ಈಗ ಮಾತಾಡ್ತಾನೆ. ಭಗವದ್ಗೀತೆಯ 3ನೇ ಅಧ್ಯಾಯ ಕರ್ಮಯೋಗದ 37ನೇ ಶ್ಲೋಕ. ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಣಂ. ಈ ಶ್ಲೋಕದ ಅರ್ಥ, ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಈ ರಜೋಗುಣದ ಸಂಪರ್ಕದಿಂದ ಹುಟ್ಟಿ ಅನಂತರ ಕ್ರೋಧವಾಗಿ ಮಾರ್ಪಡುವ ಕಾಮವೇ ಇದಕ್ಕೆ ಕಾರಣ. ಇದು ಎಲ್ಲವನ್ನ ನುಂಗಿ ಹಾಕುವ ಜಗತ್ತಿನ ವೈರಿ ಮತ್ತು ಪಾಪಪೂರಿತ ಶತ್ರು ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಮನುಷ್ಯನಿಗೆ ವಿಧಿಯಿಲ್ಲದೆ ಮಾಡುವುದಕ್ಕೆ ಕಾರಣವೇ ಅವನಿಗೆ ಇರುವ ರಾಗದ್ವೇಷಗಳು. ಮನುಷ್ಯರು ರಾಗದ್ವೇಷಗಳ ಕೈಯಲ್ಲಿ ಬಂದಿಗಳು. ನಾವು ಸ್ವತಂತ್ರರು, ಯಾರ ಮಾತನ್ನು ಕೇಳೋದಿಲ್ಲ, ನಮ್ಮ ಇಚ್ಛೆ ಬಂದಂತೆ ಬಾಳ್ತೇವೆ ಅಂತ ಕೊಚ್ಕೊಳ್ಬೋದು. ಆದರೆ ಹೊರಗಡೆ ಮಾತ್ರ ಯಾರ ಮಾತನ್ನು ಕೇಳೋದಿಲ್ಲ. ಆದರೆ ನಮ್ಮೊಳಗಿರುವ ಕಾಮ ಕ್ರೋಧಗಳು ಹೇಳಿದಂತೆ ಕೇಳ್ತೇವೆ. ಅವೇನು ಕೆಲಸ ಮಾಡು ಅಂತ ಹೇಳುತ್ತೋ ಅದನ್ನೇ ಮಾಡ್ತೇವೆ. ನಿಜವಾಗಿ ನಮ್ಮನ್ನು ಆಳುವವರು ಯಾರು ಎಂದರೆ ನಮ್ಮೊಳಗಿರುವ ಕಾಮಕ್ರೋಧಗಳು. ಇವೇ ಅಂಕುಶದಿಂದ ನಮ್ಮನ್ನು ತಿವಿತವೆ. ಅವು ತಿವಿದತ್ತ ನಾವು ಹೋಗ್ತೇವೆ. ಆನೆ ನೋಡಲು ಅಷ್ಟು ದೊಡ್ಡದು, ಅಷ್ಟೊಂದು ಪರಾಕ್ರಮಶಾಲಿ, ಬೇಕಾದರೆ ಮನುಷ್ಯನನ್ನು ಸಿಗದು ಹಾಕಬಲ್ಲದು. ಆದರೆ ಮಾವುತ ಅದರ ಮೇಲೆ ಕುಳಿತು ಅಂಕುಶದಿಂದ ತಿವಿದ ಅಂದರೆ ಅವನು ಹೇಳಿದ್ದನ್ನು ಮಾಡುತ್ತೆ. ಇಂಥ ದೊಡ್ಡ ಜಂತುವನ್ನು ಆಳುವವನು ಮಾವುತ. ಹಾಗೆಯೇ ನಮ್ಮಲ್ಲಿ ಅಂತಹ ಮಾವುತ ಯಾರಾಗಿದ್ದಾರೆ ಅಂದರೆ ಅವರೇ ನಮ್ಮಲ್ಲಿರುವ ರಾಗದ್ವೇಷಗಳು. ನಮಗೆ ಯಾರನ್ನೋ ಕಂಡರೆ ಇಚ್ಛೆ, ಅವರಂತೆ ಇರಬೇಕು, ಅದರಂತೆ ಮಾಡಬೇಕು, ಆ ವಸ್ತುವನ್ನು ಸಂಪಾದಿಸಬೇಕು ಎಂಬ ಇಚ್ಛೆ ಇರುತ್ತೆ. ಅದನ್ನು ತೃಪ್ತಿಪಡಿಸೋದಕ್ಕಾಗಿ ನಮ್ಮಲ್ಲಿರುವ ಬುದ್ಧಿವಂತಿಕೆ, ಜಾಣತನ, ಶಕ್ತಿ, ವಿದ್ಯೆ, ಐಶ್ವರ್ಯ ಎಲ್ಲವನ್ನ ತೆರಲು ಸಿದ್ಧರಾಗ್ತೀವಿ. ಅದರಂತೆಯೇ ನಮಗೆ ಯಾರನ್ನೋ ಕಂಡ್ರೆ ಆಗೋದಿಲ್ಲ, ಅವರನ್ನು ಹಾಳು ಮಾಡಬೇಕು. ಅದಕ್ಕಾಗಿ ನಮ್ಮಲ್ಲಿರುವ ಎಲ್ಲವನ್ನ ವಿನಿಯೋಗ ಮಾಡ್ತೀವಿ. ಕಾಮ ಕ್ರೋಧವೇ ನಮಗಿರುವ ಮೂಗುದಾರಗಳು. ಅವು ಎಳೆದತ್ತ ನಾವು ಹೋಗ್ತೀವಿ. ಈ ಕಾಮಕ್ರೋಧ ಆದರೂ ಎಲ್ಲಿಂದ ಬಂತು? ಇದು ರಜೋಗುಣದಿಂದ ಹುಟ್ಟಿರೋದು. ರಜೋಗುಣ ಅಂದರೆ ಕರ್ಮಗಳಿಂದ ಕಟ್ಟಿ ಹಾಕಿರೋದು. ರಜೋಗುಣ ನಮ್ಮಲ್ಲಿರ್ತವೆ. ಎಲ್ಲಿಯವರೆಗೆ ಈ ಗುಣ ನಮ್ಮಲ್ಲಿರುವುದೋ ಅಲ್ಲಿಯವರೆಗೆ ಎಷ್ಟು ಸಲ ರೆಂಬೆ ಕೊಂಬೆಗಳನ್ನು ಕಡಿದು ಹಾಕ್ತಿದ್ರೂ ಪುನಃ ಪುನಃ ಅವು ಚಿಗುರ್ತಾ ಇರ್ತವೆ.
ರಜೋಗುಣದ ಸ್ವಭಾವದವನು ಎಂದಿಗೂ ಸುಮ್ಮನಿರೋದಿಲ್ಲ, ಏನಾದರೂ ಮಾಡ್ತಲೇ ಇರ್ತಾನೆ. ಒಳಗೆ ಆಸೆ ಹರಿತಾ ಇರುತ್ತೆ. ಅವನು ಸುಮ್ಮನಿರಬೇಕೆಂದು ಇಚ್ಛಿಸಿದರೂ ಕೂಡ ಆಗೋದಿಲ್ಲ. ಇದು ಎಷ್ಟನ್ನಾದರೂ ಕಬಳಿಸುತ್ತೆ, ಆದರೆ ತೃಪ್ತಿ ಮಾತ್ರ ಆಗೋದಿಲ್ಲ. ಬರುವ ತೃಪ್ತಿ ಎಲ್ಲ ತಾತ್ಕಾಲಿಕ. ಈ ಸಮಯಕ್ಕೆ ಹೆಚ್ಚು ಅಂದರೆ ಈ ದಿನಕ್ಕೆ ಮಾತ್ರ ಅದು ನಮಗೆ ಬೇಡ. ಕೆಲವು ಕಾಲವಾದ ಮೇಲೆ ಪುನಃ ಅದನ್ನು ನಾವು ಕೇಳ್ತೇವೆ. ಎಷ್ಟು ಸಲ ಇದೇ ಕೊನೆ ಇದೇ ಕೊನೆ, ಇನ್ಮೇಲೆ ಮಾಡೋದಿಲ್ಲ ಎಂದು ಕೆಲವು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ನಾವು ಬಿಡ್ತೀವ ಅಂದರೆ ಬಿಡೋದಿಲ್ಲ. ಬಿಟ್ಟಿದ್ದರೆ ನಾವು ಇಷ್ಟೊತ್ತಿಗೆ ಹೊಸ ಮನುಷ್ಯರೇ ಆಗ್ತಾ ಇದ್ವಿ. ನಾವು ತೃಪ್ತಿಪಡಿಸೋದಕ್ಕಾಗಿ ಆಸೆಗಳು ನಿಲ್ಲೋದಿಲ್ಲ. ಹಾಗೆ ತೃಪ್ತಿಪಡಿಸುವುದು ಉರಿತಿರುವ ಆಸೆಗೆ ಇನ್ನಷ್ಟು ಸೌದೆಯನ್ನು ಹಾಕಿದಂತೆ. ಈ ಆಸೆ ಅನ್ನೋದು ಮಹಾಪಾಪಿ. ಆಸೆ ಎಂಬ ಪಿಶಾಚಿ ನಮ್ಮನ್ನು ಮೆಟ್ಟಿಕೊಂಡಿದೆ ಅಂದರೆ ನಾವು ಅದನ್ನು ತೃಪ್ತಿಪಡಿಸೋದಕ್ಕಾಗಿ ಏನನ್ನು ಬೇಕಾದರೂ ಮಾಡ್ತೀವಿ. ಎಂತಹ ಅವಮಾನದ ಕೆಲಸವನ್ನಾಗಲಿ ಅಧರ್ಮದ ಕೆಲಸವನ್ನಾಗಲಿ ಮಾಡ್ತೇವೆ. ಮುಂದೇನಾಗುವುದು ಎಂಬುದು ಸಂಪೂರ್ಣ ಮರೆತು ಹೋಗಿ ಮಾಡ್ತೀವಿ. ಇಲ್ಲಿ ಶ್ರೀಕೃಷ್ಣ ಇವೇ ನಿನ್ನ ಶತ್ರುಗಳು ಅಂತ ಹೇಳ್ತಾನೆ. ಜೀವನದಲ್ಲಿ ದೇವರ ಕಡೆಗೆ ಹೋಗುವುದನ್ನು ತಡೆದು ಸಂಸಾರದ ಗಾಣಕ್ಕೆ ಕಟ್ಟಿ ನಿತ್ಯವೂ ನಮ್ಮನ್ನು ಅದರಲ್ಲಿ ಸುತ್ತುತ್ತಿರುವುದು ಈ ಕಾಮಕ್ರೋಧ. ಈ ಒಳಗಿರುವ ಶತ್ರುವಿನಷ್ಟು ಅನಾಹುತವನ್ನು ಯಾವ ಬಾಹ್ಯ ಶತ್ರುವೂ ಮಾಡಲಾರರು. ಇಂತಹ ದೊಡ್ಡ ಶತ್ರುವಾದರೂ ನಮಗೆ ಅವನು ಈಗ ಪ್ರಿಯಮಿತ್ರ, ಹಿತೈಷಿಯಾಗಿರ್ತಾನೆ. ಅವನು ಹೇಳಿದಂತೆ ನಾವು ಕುಣಿತಿರ್ತೇವೆ. ನಾವು ಪಾರಾಗಬೇಕಾದರೆ ನಮ್ಮ ಪರಿಸ್ಥಿತಿಯನ್ನು ಸರಿಯಾಗಿ ತಿಳ್ಕೋಬೇಕು. ನಿಜವಾಗಿ ನಮ್ಮ ಶತ್ರುಗಳಾರು ಮಿತ್ರರಾರು ಎಂಬುದನ್ನು ಅರಿತುಕೊಳ್ಳಬೇಕು. ಶತ್ರುಗಳನ್ನು ಹೊರಗಟ್ಟಬೇಕು, ಮಿತ್ರರನ್ನು ಒಳಗೆ ಬರಮಾಡಿಕೊಳ್ಳಬೇಕು. ಹಿಂದಿನ ಹೀನ ಸಂಸ್ಕಾರಗಳೇ ನಮ್ಮಲ್ಲಿ ಬಹಳ ದಿನಗಳಿಂದ ಬಂದ ನಮ್ಮ ಆಪ್ತ ಗೆಳೆಯರು. ಅವರ ಕೈಗೆ ಸಿಕ್ಕಿ ನಾವು ಪಡಬಾರದ ದುಃಖ ಕಷ್ಟಗಳನ್ನೆಲ್ಲ ಪಟ್ಟಿರ್ತೇವೆ. ಅವನ್ನು ಆಚೆಗೆ ಕಳಿಸಬೇಕು. ಜೊತೆ ಜೊತೆಯಲ್ಲಿಯೇ ಉತ್ತಮ ಸಂಸ್ಕಾರಗಳನ್ನು ರೂಢಿಸಿಕೊಳ್ಳಬೇಕು. ಹೀನ ಕಳೆಯನ್ನು ಕೀಳಬೇಕು, ಅದರ ಸ್ಥಳದಲ್ಲಿ ಉತ್ತಮ ಬೀಜವನ್ನು ನೆಡಬೇಕು. ಅಂದರೆ ಎಲ್ಲದಕ್ಕೂ ಮೂಲ ಕಾರಣ ನಮ್ಮೊಳಗಿರುವ ಬಯಕೆ. ಯಾವುದೋ ಒಂದು ಬಯಕೆ ನಮ್ಮನ್ನು ಕಾಡ್ತಾ ಇರುತ್ತೆ. ಆ ಬಯಕೆಯನ್ನು ತಪ್ಪು ಮಾಡುವ ಮುಖಾಂತರ ಈಡೇರಿಸಿಕೊಳ್ಳಬಹುದು ಎನ್ನುವ ಪ್ರೇರಣೆ ನಮ್ಮಲ್ಲಿರುತ್ತೆ. ಇದನ್ನು ಮಾಡಿಸುವವನು ಕಾಮದ ಅಭಿಮಾನಿಯಾದ ದುಷ್ಟಶಕ್ತಿ ಕಾಲನೇಮಿ. ನಮ್ಮೊಳಗೆ ಕಾಲನೇಮಿ ಬಂದು ಕೂತರೆ ನಮಗರಿವಿಲ್ಲದಂತೆ ನಾವು ತಪ್ಪು ಮಾಡ್ತೇವೆ. ಮೂಲಭೂತವಾಗಿ ನೋಡಿದರೆ ಮನುಷ್ಯ ತಪ್ಪು ಮಾಡೋದಕ್ಕೆ ಎರಡು ಸಂಗತಿಗಳು ಕಾರಣ. ಒಂದು ಅಪೇಕ್ಷೆಗಳು ಅಂದರೆ ಬಯಕೆಗಳು, ಎರಡನೆಯದು ಅಪೇಕ್ಷೆಗಳು ಈಡೇರದೇ ಇದ್ದಾಗ ಬರುವ ಕೋಪ.
ಸಿಟ್ಟಿನ ಭರದಲ್ಲಿ ಮನುಷ್ಯ ಎಷ್ಟು ತಪ್ಪು ಮಾಡ್ತಾನೆ ಅಂತ ಹೇಳೋದು ಕಷ್ಟ. ತಪ್ಪು ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡ್ತಾನೆ. ಈ ಕ್ರೋಧ ಅನ್ನೋದಕ್ಕೆ ಮೂಲವೇ ಕಾಮ. ಕಾಮವಿಲ್ಲದೆ ಕ್ರೋಧವಿಲ್ಲ. ಕಾಮ ಅಂದರೆ ಬಯಕೆಗಳು. ಎಲ್ಲ ಕೋಪದ ಹಿಂದೆ ಅರ್ಥಹೀನ ಕಾಮವಿರುತ್ತೆ. ಮನುಷ್ಯನಲ್ಲಿರುವ ರಜೋಗುಣ ರಾಗದ್ವೇಷವನ್ನು ಬೆಳೆಸುತ್ತೆ. ಅದಕ್ಕೆ ಎಷ್ಟೇ ಆಹಾರ ಹಾಕಿದರೂ ಹೊಟ್ಟೆ ತುಂಬೋದಿಲ್ಲ. ಈ ಕಾಮವು ಭೋಗಗಳನ್ನು ಭೋಗಿಸಿದಷ್ಟು ಎಂದೂ ತೃಪ್ತಿಯಾಗೋದಿಲ್ಲ. ಮತ್ತಷ್ಟು ಮಗದಷ್ಟು ಬಯಕೆಗಳು ಹೆಚ್ಚಾಗ್ತಾ ಇರುತ್ತೆ. ಉದಾಹರಣೆಗೆ, ಒಬ್ಬ ಕೆಲಸಕ್ಕಾಗಿ ಅಲೆದಾಡ್ತಾ ಹೊಟ್ಟೆಪಾಡಿಗೆ ಒಂದು ಕೆಲಸ ಸಿಕ್ಕರೆ ಸಾಕು ಅಂತಾನೆ. ಕೆಲಸ ಸಿಕ್ಕ ನಂತರ ಹೆಚ್ಚಿನ ಸಂಬಳ ಸಿಗಬೇಕು ಅಂತಾನೆ. ಹೆಚ್ಚು ಸಿಕ್ಕಾಗ ಮತ್ತಷ್ಟು ಬೇಕು ಅಂತಾನೆ. ಮೊದಲು ಒಂದು ಸ್ಕೂಟ್ರ್ ಇದ್ದರೆ ಸಾಕು ಅಂತಾನೆ, ನಂತರ ಒಂದು ಕಾರ್ ಬಂದರೆ ಸಾಕು ಅಂತಾನೆ, ನಂತರ ಇನ್ನಷ್ಟು ಐಷಾರಾಮಿ ಜೀವನ ಬೇಕು ಅಂತಾನೆ. ಹೀಗೆ ಆಸೆಗಳ ಪಟ್ಟಿ ಬೆಳೆದುಕೊಂಡು ಹೋಗ್ತಾ ಇರುತ್ತೆ. ಎಂದಿಗೂ ತೃಪ್ತಿ ಅನ್ನೋದೇ ಇರೋದಿಲ್ಲ. ಈ ಕಾಮವೇ ಎಲ್ಲ ಅನರ್ಥಗಳಿಗೂ ಕಾರಣ. ಈ ಕಾಮವೇ ಮನುಷ್ಯನನ್ನು ನಾನಾ ಪ್ರಕಾರದ ಭೋಗಗಳಲ್ಲಿ ಆಸಕ್ತನನ್ನಾಗಿಸಿ ಅವನನ್ನು ಬಲವಂತವಾಗಿ ಪಾಪ ಕಾರ್ಯಗಳಲ್ಲಿ ಪ್ರವೃತ್ತಿಗೊಳಿಸುತ್ತೆ. ಆದ್ದರಿಂದ ಈ ಕಾಮ ಅನ್ನೋದು ಮಹಾಪಾಪಿಯಾಗಿದೆ ಅಂತಲೇ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.